ತಪ್ಪನಿನಿತುಂ ಸೈಸದಪ್ಪಟದ ಗುಣಶಾಲಿ, ಕಪ್ಪು ಕಂಡು ಕನಲ್ವ ಕೆಂಡಗುಲ ಗಂಜಿ, ಉಪ್ಪೊ ಸಪ್ಪೆಯೊ ನಿನ್ನ ಮೈಬೆವರು ನೆಕ್ಕಿ ತಿಳಿ, ಒಪ್ಪಿಹೆಯ ನೀನ ಜನ ಮಂಕುತಿಮ್ಮ. ಒಂದು ಗಾದೆ ಇದೆ, ಎಲ್ಲರ ಮನೆ ದೋಸೆನೂ ತೂತೆ ಅಂತ. ಅಂದರೆ ಯಾರು ಕೂಡ ತಪ್ಪು ಮಾಡದೇ ಇರೋಕೆ ಸಾಧ್ಯನೇ ಇಲ್ಲ ಅಂತ. ಅಂದರೆ ಎಲ್ಲರೂ ಕೂಡ ಎಷ್ಟೇ ಶುದ್ಧವಾಗಿದ್ರು, ಎಷ್ಟೇ ಪ್ರಾಮಾಣಿಕರಾಗಿದ್ರು, ಅವ್ರಿಗೆ ಗೊತ್ತಿಲ್ಲದೇನೆ ಒಂದು ಸಣ್ಣ ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರೆ. ಅದು ಸಾಮಾನ್ಯ, ಸಹಜ ಅದು. ಆದರೆ ಇದು ಹೇಗಿದೆ ಅಂದರೆ, ಕೆಲವರು ಜಂಬ ಕೊಚ್ಕೊಳ್ತಿರ್ತಾರೆ, ನಾನು ತುಂಬ perfect, ನಾನು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಅದು ತಪ್ಪು, ಅದು ಸರಿ ಇಲ್ಲ ಅಂತ. ಅದಕ್ಕೊಂದು ಒಳ್ಳೆ ಉದಾಹರಣೆ ಕೊಡ್ತೇವೆ. ಈ ಗುಲಗಂಜಿ ಮೈಯೆಲ್ಲ ಕೆಂಪಿರುತ್ತೆ, ಆದರೆ ಮುಂದೆ ಸ್ವಲ್ಪ ಮೇಲೆ ಸ್ವಲ್ಪ ಕಪ್ಪಿರುತ್ತೆ. ಅಂದರೆ ಅಷ್ಟೆಲ್ಲ ಕೆಂಪು ಅಷ್ಟು ಚೆನ್ನಾಗಿದ್ರು ಒಂದು ಸಣ್ಣದೊಂದು ಕಪ್ಪಿದೆ ಅದರಲ್ಲಿ. ಆದರೆ ಅದಕ್ಕೆ ಗೊತ್ತಿರಲ್ಲ, ತನ್ನ ಜಂಬ ಕೊಚ್ಕೊಳ್ತಿರುತ್ತೆ, ನಾನು ಚೆನ್ನಾಗಿದ್ದೀನಿ ಅಂತ. ಅದೇ ರೀತಿ ಇದು ಕೂಡ ಅಂತ. ನಾವೆಲ್ಲ ತಪ್ಪು ಮಾಡಿರ್ತೀವಿ, ಆದರೆ ನಾವು ಒಪ್ಕೊಳ್ತಾ ಇರಲ್ಲ, ಅದು ತಪ್ಪು. ಅದರಿಂದ ಹೇಗೆ ಈಗ ನಮ್ಮ ಬೆವರು ಹೇಗಿದೆ ಅಂತ ಗೊತ್ತಾಗಲ್ಲ, ಅದನ್ನ ನೆಕ್ಕೆ ತಿಳಿಬೇಕು. ಅದನ್ನ ಹೇಳ್ತಾರೆ, ಬೆವರು ನೆಕ್ಕಿ ತಿಳಿ ಅಂದರೆ ಬೆವರು ನೆಕ್ಕಬೇಕು ಅಂತಲ್ಲ, ಅಂದರೆ ಬೆವರಿನ ರುಚಿ ಹೇಗಿದೆ ಅಂತ ನೆಕ್ ತಿಳಿದಾಗ ಮಾತ್ರ ಗೊತ್ತಾಗುತ್ತೆ. ಅದೇ ರೀತಿ ನಮ್ಮ ತಪ್ಪನ್ನು ನಾವು ಅರ್ಥಕೊಳ್ಳೋ ಪ್ರಯತ್ನ ನಾವು ಮಾತ್ರ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನ ಗುಂಡಪ್ಪನವ್ರು ಹೇಳ್ತಾರೆ. ಮತ್ತೆ ಬ್ರಹ್ಮ ಕೂಡ ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ಸ್ವಭಾವವನ್ನು ಕೊಟ್ಟಿದ್ದಾನೆ, ಎಲ್ಲರೂ ಒಂದೇ ತರ ಇಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಒಪ್ಪಿಹೇಯ ನೀನ ಜನ ಅಂತ. ಒಪ್ತೀರಾ? ನಮಸ್ಕಾರಗಳು.
ನಮಸ್ಕಾರಗಳು.